ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಹಾಂ ರೀ ಸರ್, ಕಾರ್ ಗಾಡಿ ಕಳಿಸಿದ್ರಲ್ಲ, ಹೇಳಿರಿ ಡೀಟೇಲ್ಸ್ ಗಾಡಿದು.
ಸರ್, ಇದು ಮಾರುತಿ ವ್ಯಾಗನರ್ V X I petrol vehicle.
Okay.
ಎರಡು ಸಾವಿರದ ಹದಿನಾಲ್ಕು ಮಾಡಲು.
ಎರಡು ಸಾವಿರದ?
ಹದಿನಾಲ್ಕು.
ಓಕೆ.
ಸೆಕೆಂಡ್ ಓನರು.
ಹಾಂ ರೀ.
ತೊಂಬತ್ತೊಂದು ಸಾವಿರ ಕಿಲೋಮೀಟ್ರ್ ಓಡಿದೆ, ಜೆನ್ಯೂನ್ ಕಿಲೋಮೀಟ್ರು.
ಶೋರೂಮ್ ರೆಕಾರ್ಡೆಡ್ ಶೋರೂಮ್ ಸಿಗುತ್ತಾ ಇದು?
ಹೌದು ಹೌದು.
ಓಕೆ.
ಮತ್ತು ಟೈರು ನಿಮಗೆ ಒಂದು ನೈಂಟಿ ಪರ್ಸೆಂಟ್ ಟೈರ್ ಇದೆ.
ಓಕೆ.
ಗಾಡಿ ಒರಿಜಿನಲ್ ವೆಹಿಕಲ್ಲು.
ಹಾಂ.
Air bag, system, power window, power steering ಇದೆ.
ಓಕೆ,
ಸರಿ.
ಗಾಡಿಗೆ interior power steering, power window, A C work, music system, air bag, central lock ಎಲ್ಲ ಇದೆಯಾ?
ಎಲ್ಲ ಇದೆ.
ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು ಮತ್ತು ಮ್ಯಾಗ್ವೀಲು?
ರಿವರ್ಸ್ ಕ್ಯಾಮ್ರಾ ಇಲ್ಲ.
ಹಾಂ.
ಇನ್ನುಳಿದೆಲ್ಲ ಇದೆ.
ಮ್ಯಾಗ್ವೀಲ್ ಇದೆಯಾ?
ಮ್ಯಾಗ್ ಇಲ್ಲ, ನಾರ್ಮಲ್ಲು.
ನಾರ್ಮಲ್ ಇದೆಯಾ?
ಇಲ್ಲ ಇಲ್ಲ, ಮ್ಯಾಗ್ ಇಲ್ಲ ಸರ್, ವೀಲ್ ಕ್ಯಾಪ್ ಇದೆ.
Wheel cap, okay sir.
ಹೌದು.
ನಿಮ್ಮ ಕಡೆಯಿಂದ ಏನಾದ್ರು ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದು ಉಂಟಾ?
ಇಲ್ಲ ಸರ್, ಇಲ್ಲ.
ಹೌದಾ? ಕಂಪ್ನಿ ಪಿಟೆಡ್ ಏನೈತಿ ಅದೆಲ್ಲ ವರ್ಕಲ್ಲಿ ಇಟ್ಕೊಂಡಿದ್ದೀರಾ?
ಹೌದು.
ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ಸರ್?
ಸರ್, ಒಂದು ಇಪ್ಪತ್ತೆರಡು ಬರುತ್ತೆ, ಇಪ್ಪತ್ತು ಇಪ್ಪತ್ತೆರಡು.
Petrol rate?
ಹೌದು.
ಓಕೆ, ನಿಮ್ಮದು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರ್ಯಾಸಸ್, ಟಿಂಕ್ರಿಂಗ್ ಕೆಲಸ ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಪ್ರಾಬ್ಲಮ್ ಏನೂ ಇಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇದೆ ಸರ್ ಇವಾಗ?
ಸರ್, ನೀವು ಡಾಕ್ಯುಮೆಂಟ್ಸ್ ರನ್ನಿಂಗ್ ಬಂದ್ಬಿಟ್ಟು ಹಂಗೆ ಇರಿ, ರನ್ನಿಂಗ್ ಇದೆ ಆಲ್ಮೋಸ್ಟ್ ಎಲ್ಲ.
ರನ್ನಿಂಗಲ್ಲೇ ಇರೋದಾ? ಇನ್ಶೂರೆನ್ಸ್ ರನ್ನಿಂಗಲ್ಲೇ ಇದೆ ಇವಾಗ?
ಎಲ್ಲ.
ಯಾಕಂದರೆ ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ.
ಹೌದು, ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಫುಲ್ ಕ್ಯಾಶಲ್ಲಿರೋದು ವೆಹಿಕಲ್, ಏನೂ ಇದು ಮಾಡ್ಕೊಂಡಿಲ್ಲ?
ಹೌದು ಸರ್, ಫುಲ್ ಕ್ಯಾಶ್ ಗಾಡಿ.
ಓಕೆ ಸರ್, ಇವಾಗ ನಿಮ್ಮದು ಮೈಲೇಜ್ ಎಲ್ಲ ಎಷ್ಟು ಬರುತ್ತೆ ಅಂದರೆ ಇಪ್ಪತ್ತೆರಡರ ತನಕ ಬರುತ್ತೆ ಅಂದ್ರಲ್ಲ?
ಹೌದು.
ಓಕೆ, ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ನು ಏನೂ ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಮಾಡಿಸಿಲ್ಲ.
ಓಕೆ, ರೇಟ್ ಏನು ಕೋಟ್ ಮಾಡ್ತಾಯಿದ್ದೀರಿ ಸರ್ ಇವಾಗ?
ಸರ್, ಮೂರು ನಲ್ವತ್ತು.
ಮೂರು ಲಕ್ಷದ ನಲ್ವತ್ತು ಸಾವಿರ, ಎರಡು ಸಾವಿರದ ಹದಿನಾಲ್ಕು ಮಾಡಲು, ಓನರ್ ಸೆಕೆಂಡು.
ಹೌದು, ಒರ್ಜಿನಲ್ ಗಾಡಿ.
ಓಕೆ ಸರ್, ಮೂರು ಲಕ್ಷದ ನಲ್ವತ್ತು ಸಾವಿರ ಇನ್ನು ಹೆಚ್ಚು ಕಡಿಮೆ ಏನಾಗುತ್ತೆ? ನಮ್ಮ ಕಡೆಯಿಂದ ಬಂದಾಗ ಏನು ಸ್ಟೇಟ್ ನೆಗೋಷಿಯಬಲ್ ಇರುತ್ತಾ ಗಾಡಿ ಕೊಡೋದು?
ಸರ್, ಮೂರು ಇಪ್ಪತ್ತು ಕೊಟ್ಬಿಡಿ ಸರ್. ನಿಮ್ಮ ಕಡೆ ಬಂದರೆ ಮೂರು ಇಪ್ ಮೂರು ಇಪ್ಪತ್ತು ಕೊಡ್ತೇನೆ.
ಮೂರು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಮಾಡಿಕೊಡ್ತೀರಾ?
ಹೌದು.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ?
ಇಲ್ಲ ಸರ್, ಮೂರು ಇಪ್ಪತ್ತು ಸರ್ ಅದು ಫೈನಲ್ ರೇಟು.
ಹ್ಞೂ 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 ಓಕೆ ಸರ್, ಇವಾಗ ಗಾಡಿ ಇವಾಗ ಲೊಕೇಶನ್ ಇರೋದು ಇದು?
ಸರ್, ನಾಗರಬಾವಿ ಹತ್ರ.
ಓಕೆ, ಇನ್ನು ಇಂಜನ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಕೊಂಡಿರಿ ಸರ್ ಗಾಡಿಗೆ ನೀವು?
ಸರ್, ಗುಡ್ ಕಂಡೀಷನ್ ಇದೆ ಸರ್. ಒರಿಜಿನಲ್ ಗಾಡಿ, ಒರಿಜಿನಲ್ ಕಿಲೋಮೀಟ್ರು, ಒರಿಜಿನಲ್ ಇಂಜಿನ್ ಇದೆ, ಸೀಲ್ಡ್ ಇಂಜಿನ್.
ಹ್ಞೂ. ಸಿವಿಲ್ ಇಂಜಿನ್ ಕೆಲಸ ಮಾಡಿಸೇ ಇಲ್ಲ?
ಇಲ್ಲ ಸರ್, ಮಾಡಿಸಿಲ್ಲ.
ಓಕೆ ಸರ್, ನೋಡಿ ರೇಟ್ ವಿಷಯದಾಗ ಇನ್ನೊಂದು ಸ್ವಲ್ಪ ಆದಷ್ಟು ನೋಡಿಕೊಡಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ. ಹ್ಞೂ.
ಸರಿ ಸರ್, ಸರಿ.
ಓಕೆ, ಗಾಡಿ ಇರುವಂಥ ಲೊಕೇಶನ್ ಇಲ್ಲ ಅಂದರೆ?
ಸರ್, ನಾಗರಬಾವಿ.
ಎಲ್ಲಿ ಸರ್ ಇದು?
ಬ್ಯಾಂಗ್ಳೂರು ನಾಗರಬಾವಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು, ಇದೇ number.
Okay sir, update ಮಾಡಿರ್ತೀನಿ ನೋಡಿ ಆದಷ್ಟು. Thank you.
Okay sir, okay, thank.